ಇಂಗಳಗೇರಿ ಕಣದಾಗ ಏನೇನಾಗೈತಿ ಮತ್ತೆ ಅಲ್ಲಿ ಯಾವ ಟ್ರ್ಯಾಕ್ಟರ್ಗಳು ಬಂದಿದ್ದು ಅಂತ ಹೇಳ್ರಿ, ಎಲ್ಲ ಈ ವಿಡಿಯೋದಾಗ ಹೇಳ್ತ ನೋಡ್ರಿ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರೊಳಗೆ. ವಿಷಯ ಏನಪ್ಪಾ ಅಂದ್ರ, ನಿನ್ನೆ ಎಲ್ಲ ಮೊನ್ನೆ ನಡೆದ ಇಂಗಳಗೇರಿ ಕಣದಾಗ ಯಾವ ಟ್ರ್ಯಾಕ್ಟರ್ಗಳು ಬಂದಿದ್ದು ಮತ್ತೆ ಅಲ್ಲಿ ಏನೇನಾಗೈತಿ ಹೇಳ್ರಿ, ಎಲ್ಲ ಹೇಳ್ತ ನೋಡ್ರಿ. ಮೊದಲಿಗೆ ನಾನು ಹೊಂಟಿ ನೋಡ್ರಿ. ಮೊದಲಿಗೆ ನಾ ಇಲ್ಲಿಂದ ಕೊಟ್ಟಲಗಿ ಹೋದ್ರಿ, ಕೊಟ್ಟಲಗಿಂದ ರೀ ಕೊಟ್ಟಲಗಿ ಡಾನ್ ಟ್ರ್ಯಾಕ್ಟರ್ ರೀ, ಸ್ವರಾಜ್ ಟ್ರ್ಯಾಕ್ಟರ್ದಾಗ ರೀ ಹೊಂಟಿ ಬಿಟ್ಟಿವ್ರಿ ಇಂಗಳಿಗೇರಿಗೆ ರೀ. ಮುದ್ದೇಬಿಹಾಳ ಅಂತೇಳಿ ಐತ್ರಿ ಅದ. ಮುದ್ದೇಬಿಹಾಳ ಹಿಡ್ದು ಏನೋ ಒಂದು 10 ಕಿಲೋಮೀಟರ್ ಏನೋ ಆಗ್ತೈತ್ರಿ ಅಂತ್ರಿ. ಕಾಟ ಏನೈತಿ ನೋಡ್ರಿ, ಮುದ್ದೇಬಿಹಾಳದಾಗ ಕಾಟ ಅದು ಎಲ್ಲ ಮಾಡಿರಿ. ಅಲ್ಲಿ ಟೋಟಲ್ ಎಷ್ಟು ಟ್ರ್ಯಾಕ್ಟರ್ಗಳು ಬಂದಿದ್ವು ಅಂದ್ರೆ ರೀ, ಅಂದ ಇನ್ನೊಂದು ಕಣ ಐತ್ರಿ, ತುದಲ್ಬಾಯಿ ಕಣ ಐತಿ ಬೇರೆ ಅಂತೀರಿ. ಆ ಕಣ ತುದಲ್ಬಾಯಿ ಕಣ ಒಂದಿನ ಮುಂದೆ ಹೋಯ್ತ್ರಿ. ಹಂಗಾಗಿ ರೀ ಅಲ್ಲಿ ಒಂದು ದಿನ ಎರಡು ಕಣ ಅದಾವ ಅಂತ ಹೇಳ್ರಿ. ಅಲ್ಲಿ ಟ್ರ್ಯಾಕ್ಟರ್ಗಳು ಕಮ್ಮಿ ಕುಡ್ದು ರೀ. ಯಾವ ಟ್ರ್ಯಾಕ್ಟರ್ಗಳು ಕುಡ್ದು ಅಂದ್ರೆ ನೋಡ್ರಿ, ಮೊದಲಿಗೆ ರೀ ಕೊಟ್ಟಲಗಿ ಡಾನ್ ಸ್ವರಾಜ್ ರೀ ಅಂತ್ರಿ, ಎರಡನೇದ್ರಿ ಗೌಡ್ರ ಗುಮ್ಮಗೋಳಿ ಸ್ವರಾಜ್ ರೀ ಅಂತ್ರಿ, ಮೂರನೇದ್ರಿ ಚಿರಲ್ದಿನಿ ಮಾಮ ಸ್ವರಾಜ್ ರೀ ಅಂತ, ನಾಲ್ಕನೇದ್ರಿ ಕೌಡಿಮಟ್ಟಿ ಕಿಂಗ್ ರೀ ಅಂತ್ರಿ, ಐದನೇದ್ರಿ ಗೂಡ್ದಿನಿ ಕುಬೋಟ ರೀ. ಟೋಟಲ್ ರೀ ಒಟ್ಟು ಐದ ಗಾಡಿಗಳು ಕೂಡಿದ್ದು ರೀ ಅಂತ್ರಿ. ನಾಲ್ಕು ಪ್ರೈಸ್ ಇದ್ದು ರೀ, ಐದು ಗಾಡಿಗಳು ರೀ, ನಾಲ್ಕು ಪ್ರೈಸ್ ಇದ್ದು ರೀ ಅಂತ್ರಿ. ಅಲ್ಲಿ ಪ್ರಥಮ ಬಹುಮಾನ HF ಬೈಕ್ ಐತ್ರಿ. ಹೇಳ್ಬೇಕಂದ್ರೆ ನೋಡ್ರಿ, ಆ ಎಲ್ಲ ಕಮಿಟಿ ಅನ್ನೋಗಳು ಭಾಳ ಅಂದ್ರೆ ಭಾಳ ಚಲೋ ನೋಡ್ರಿ. ಇಷ್ಟು ಕಮ್ಮಿ ಗಾಡಿ ಕೂಡ್ರಪ್ಪನ್ರಿ, ಏನು ಪ್ರವೇಶ ಫೀ ಹೆಚ್ಚು ಮಾಡಿಲ್ಲ ಅಂತ HF ಬೈಕನ್ನು ಕೊಟ್ರಿ ನೋಡ್ರಿ. ಇಂಥ ಕಮಿಟಿ ಎಲ್ಲಿ ನೋಡಿಲ್ಲ ನೋಡ್ರಿ. ಅಷ್ಟು ಬರೀ ಅನ್ನ ಉಳ್ದಿರು ನೋಡ್ರಿ ಕಮಿಟಿ ಅವ್ರಿ. ಅಷ್ಟು ಐದ ಗಾಡಿ ಬಂದ್ರ ಸಕಟ್ರಿ ಬರಾಬರ ಆಡ್ಸ್ಕಿಸಿನ್ರಿ, ರಾತ್ರೋ ರಾತ್ರಿ ಆಡ್ಸ್ಕಿನ್ರಿ, ಬೆಳಿಗ್ಗೆ ಅನ್ನೋದಕ್ಕೆ ಬೈಕ್ ಕೊಟ್ಟು ಬಿಟ್ರು ನೋಡ್ರಿ. ಇಂಥ ಕಮಿಟಿ ಎಲ್ಲಿ ನೋಡಿಲ್ಲ ನಾ ಇದುವರೆಗೆ ರೀ. ಒಬ್ಬರು ಯಾರು ಮಾಡ್ತಾರೆ, HF ಕರ ಇದ್ರ ಪ್ರವೇಶ ಫೀ ಹೆಚ್ಚು ಮಾಡಿರ್ತೀರಿ ಅಂತ್ರಿ, ಬೈಕ್ ರೀ ಕ್ಯಾನ್ಸಲ್ ಮಾಡ್ತೀರಿ, ಗಾಡಿಗಳು ಕಮ್ಮಿ ಬರೋಣ ರೀ. ಇವ್ರು ಅನ್ನಗಳು ಏನೂ ಮಾಡಿಲ್ಲ ನೋಡ್ರಿ. ಒಟ್ಟು ಗಾಡಿ ಆಡಿಸ್ಬೇಕು, HF ಬೈಕ್ ಕೊಡ್ಬೇಕಂತ ಹೇಳಿ ಕನ ನಡೆಸಿರ್ ನೋಡ್ರಿ. ಇಂಗಳಗಿರಿ ಕಮಿಟಿಯವರ ಫುಲ್ ಬರ್ರಿ ಅದಾರ ಅಂತ ಹೇಳ್ಬೋದು ನೋಡ್ರಿ. ಯಾಕಂದ್ರ ವಿಚಾರ ಮಾಡ್ರಿ, ಒಟ್ಟು ಐದ ಗಾಡಿ ಕೂಡ್ರಪ್ಪನ್ರಿ, HF ಬೈಕ್ ಕೊಟ್ಟಾರ್ರಿ, ಮತ್ತು ನಾಲ್ಕು ಬಹುಮಾನಗಳು ಕೊಟ್ಟಾರ್ರಿ. ಅಂದ್ರೆ ಇದೇನು ಇದಿಲ್ಲ ಬಿಡ್ರಿ, ಅಷ್ಟು ಬರ್ರಿ ಕಮಿಟಿ ಅಂತ ಹೇಳ್ಬೋದು ನೋಡ್ರಿ. ಅಂದ್ರೆ ಅಲ್ಲಿ ಪ್ರಥಮ ಬಹುಮಾನ ಯಾವ ಟ್ರ್ಯಾಕ್ಟರ್ ವಿನ್ ಆಗೈತೆ ಅಂದ್ರೆ ನೋಡ್ರಿ, ಅಂತ ಅಲ್ಲಿ ಮ್ಯಾಚ್ಗಳು ಹೆಂಗಾಗ್ಯಾವ ಅಂತ ಹೇಳ್ತ ನೋಡ್ರಿ. ಮ್ಯಾಚ್ಗಳು ಹೆಂಗಾಗ್ಯಾವ ಅಂದ್ರೆ ನೋಡ್ರಿ, ಲೀಗ ಮ್ಯಾಚ್ಗಳು ಆಗ್ಯಾವ್ರಿ ಅಲ್ರಿ. ಲೀಗ್ ಮ್ಯಾಗ ಅಂದ್ರೆ ಪಾಯಿಂಟ್ ಪಾಯಿಂಟ್ ಮ್ಯಾಗ ಮ್ಯಾಚ್ಗಳು ಆಗ್ಯಾವ್ರಿ. ಒಟ್ಟು ಐದು ಗಾಡಿ ಇದ್ದು ರೀ, ಒಂದು ಗಾಡಿ ಹೊರಗೆ ಹೋಯ್ತಲ್ಲೋ ರೀ. ಅಂತ ಒಂದು ಗಾಡಿ ಹೊರಗೆ ಐತೆ, ನಾಲ್ಕು ಪ್ರೈಸ್ ಕುಂಡ್ರತಾವ್ರಿ. ಅಂದ್ರಿ ಎಲ್ಲ ಲೀಗ್ ಮ್ಯಾಚ್ಗಳು ಸ್ಟಾರ್ಟ್ ಆಗಿಬಿಟ್ರು ರೀ. ಲೀಗ್ ಮ್ಯಾಚ್ಗಳು ಸ್ಟಾರ್ಟ್ ಆದ್ವು ರೀ. ಅಂತ್ರಿ ಗೌಡ್ರ ಗುಮ್ಮಗುಳಿ ರೀ ಅಂತ ಮೊದಲಿಗೆ ಗೌಡ್ರ ಗುಮ್ಮಗುಳಿ ಲೀಗ್ ಪಾಯಿಂಟ್ ಮ್ಯಾಗ ಸ್ಟಾರ್ಟ್ ಐತ್ರಿ. ಅಂದ್ರೆ ನಾಲ್ಕು ಟ್ರ್ಯಾಕ್ಟರ್ಗಳು ರೀ, ಒಂದು ಟ್ರ್ಯಾಕ್ಟರ್ಗಳು ಅದು ಆಡೋದ್ರಿ. ಅಂದ್ರೆ ಒಂದು ಒಂದು ಟ್ರ್ಯಾಕ್ಟರ್ ಒಟ್ಟು ಎಲ್ಲ ಟ್ರ್ಯಾಕ್ಟರ್ಗಳು ಆಡ್ಲಕ್ ರೀ. ಅದಕ್ಕೆ ಲೀಗ್ ಮ್ಯಾಚ ಪಾಯಿಂಟ್ ಮ್ಯಾಚ್ ಅಂತಾರೆ. ಆ ರೀತಿ ಕಣ ನಡೀತ್ರಿ. ಅಂತ್ರಿ ಗೌಡ್ರ ಗುಮ್ಮಗುಳಿವ ಅಂತ್ರಿ ಹೊಸ ಟೈರ್ ಇದ್ದು ರೀ.
ಅಂತ ಕನ್ನದಾಗ ಬಂದ ಅಲ್ಲಿ ಒಂದು ಸ್ವಲ್ಪ ತಿಕ್ಸಿ ಆಟ ಆಡಿಸ್ರಿ. ಅಂತ್ರಿ ಕೊಟ್ಟಲಿಗೆ ಡಾನ್ ಟ್ರ್ಯಾಕ್ಟರ್ದ್ರಿ ಹುಕ್ಕದನ್ನು ನಟ್ ಬೋಲ್ಟ್ ಇರ್ತಾರ ನೋಡ್ರಿ ಸ್ವರಾಜ್ ರೀ. ಕೊಟ್ಟಲಿ ಡಾನ್ ಟ್ರ್ಯಾಕ್ಟರ್ ರೀ ಹುಕ್ಕದನು ನಟ್ ಬೋಲ್ಟ್ ಇರ್ತಾವ ನೋಡ್ರಿ. ಹುಕ್ಕಿಗೆ ಅವು ಹುಕ್ಕದನು ನಟ್ ಬೋಲ್ಟ್ ಅವು ಕಟ್ಟೋದ್ರಿ. ಆರು ಬೋಲ್ಟ್ ಇರ್ತಾವ ನೋಡ್ರಿ. ಅವು ಬೋಲ್ಟ ಕಟ್ ಆದ ಕಾರಣಕ್ಕೆ ರೀ ಅದು ಟ್ರ್ಯಾಕ್ಟರ್ ಹೊರಗೆ ಬತ್ರಿ. ಅಲ್ಲಿ ಓಪನ್ ಹುಕ್ಕ ಇದ್ದ ಕಾರಣಕ್ಕೆ ರೀ ಕೊಟ್ಟಲಿ ಡಾನ್ ಟ್ರ್ಯಾಕ್ಟರ್ಕ ಏನು ಅಂದ್ರೆ ಹುಕ್ಕಿಗೆ ಅದು ಏನೂ ಸಪೋರ್ಟ್ ಇಲ್ರಿ. ಹಂಗಾಗಿ ರೀ ಅದು ಹುಕ್ಕದ ನಟ್ ಬೋಲ್ಟ ಕಟ್ ಆದ್ರಿ. ಹಂಗಾಗಿ ಆ ಕೊಟ್ಟಲಿ ಡಾನ್ ಟ್ರ್ಯಾಕ್ಟರ್ ಹೊರಗೆ ಬಿತ್ರಿ. ಅಂತ್ರಿ ಡೈರೆಕ್ಟ ಪ್ರಥಮ ಬಹುಮಾನ ಯಾವ್ದಾಗೈತಿ ಅಂದ್ರೆ ನೋಡ್ರಿ, ಕೌಡಿಮಟ್ಟಿ ಕಿಂಗ ವಿನ್ ಐತಿ ನೋಡ್ರಿ, ಜಾನ್ ಡಿಯರ್ ಬ್ರ್ಯಾಂಡ್ ರೀ. ನಮ್ಮ ಉತ್ತರ ಕರ್ನಾಟಕ ಒಳಗೆ ರೀ ಮೊದಲ ಬಾರಿಗೆ HF ಬೈಕ್ ವಿನ್ ಆಗೈತಿ ನೋಡ್ರಿ ಜಾನ್ ಡಿಯರ್ ಬ್ರ್ಯಾಂಡ್ ಒಳಗೆ ರೀ. ಕೌಡಿಮಟ್ಟಿ ಕಿಂಗ ಪ್ರಥಮ ಬಹುಮಾನ ಆಗೈತ್ರಿ ಅಲ್ಲಿ ಇಂಗಳಗೇರಿ ಒಳಗೆ ರೀ. ಅಂತ್ರಿ ದ್ವಿತೀಯ ಬಹುಮಾನ ಗೂಡ್ದಿನಿ ಕುಬೋಟ ಆಗೈತ್ರಿ. ದ್ವಿತೀಯ ಬಹುಮಾನ ಗೂಡ್ದಿನಿ ಕುಬೋಟ ಐತ್ರಿ. ಅಂತ ತೃತೀಯ ಬಹುಮಾನ ಚೀರಲ್ದಿನಿ ಮಾಮ ಆಗೈತ್ರಿ. ಅಂತ್ರಿ ಚತುರ್ಥ ಬಹುಮಾನ ರೀ ಗೌಡ್ರ ಗುಮ್ಮಗುಳಿ ಆಗೈತ್ರಿ. ಪ್ರಥಮ ಬಹುಮಾನ HF ಬೈಕ್ ಐತ್ರಿ. ದ್ವಿತೀಯ ಬಹುಮಾನ 30,000 ರೀ, ತೃತೀಯ 20,000 ರೀ, ಚತುರ್ಥ 10,000 ಐತಿ ನೋಡ್ರಿ. ಪ್ರಥಮ ಬಹುಮಾನ ಕೌಡಿಮಟ್ಟಿ ಕಿಂಗ್ HF deluxe bike win. ಪ್ರಥಮ ಬಹುಮಾನ HF deluxe bike ಐತ್ರಿ, ಕೌಡಿಮಟ್ಟಿ ಕಿಂಗ್ ವಿನ್ ಐತ್ರಿ. ದ್ವಿತೀಯ ಬಹುಮಾನ 30,000 ರೀ, ಗೂಡದಿನಿ ಕುಬೋಟ ರೀ. ತೃತೀಯ ಬಹುಮಾನ ಚಿರಲ್ದಿನಿ ಮಾಮ 20,000 ರೀ. ಅಂತ ಚತುರ್ಥ ಬಹುಮಾನ ಗೌಡ್ರ ಗುಮ್ಮಗೋಳಿ ರೀ 10,000 ಐತಿ ನೋಡ್ರಿ. ಈ ಟ್ರ್ಯಾಕ್ ಕನ್ನದಾಗ ಈ ರೀತಿ ಎಲ್ಲ ಪ್ರೈಸ್ಗಳಾಗ್ಯಾವ ನೋಡ್ರಿ, ಆಟ ಆಡ್ಯಾವ ನೋಡ್ರಿ. ಬೆಳಿಗ್ಗೆ ಹೇಳೋದಕ್ಕಂದ್ರೆ ರೀ ಒಟ್ಟ ಬೆಳಿಗ್ಗೆ ಒಟ್ಟ ಜಲ್ದಿನ ಆಗ ಅಂದ್ರೆ ಆಗ ಮ್ಯಾಚ್ಗಳ ಮುಗಿಸಿ ಖುಲ್ಲಾ ಆಗಿಬಿಟ್ಟಾವ ನೋಡ್ರಿ. ಈ ಕನ್ನದಾಗ ಇಷ್ಟ ಆಗೈತಿ ನೋಡ್ರಿ, ಮತ್ತೇನಿಲ್ರಿ. ಮತ್ತೆ ಹಂಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಈಗ ನಾಳೆ ಮುಂದೆ ಬರೋ ಯಾವ ಕನಗಳದಾವ ಎಲ್ಲ ಲೈವ್ ಅಪ್ಡೇಟ್ ನಿಮಗೆ ಸಿಗೋದ್ರಿ. ಅದಕ್ಕೆಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಮುಂದೆ ಸಿಗ್ತೇನೆ.